ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಸುಮಾರು ಒಂದು ವರ್ಷದಿಂದ ಈ ಫ್ಯಾನ್ಸ್ ವಾರು ನಡೀತಾ ಇದೆ. ಅಂದರೆ ಒಬ್ಬ ಅಭಿಮಾನಿ ಇನ್ನೊಬ್ಬ ನಟನ ವಿರುದ್ಧ ಮಾತಾಡೋದು, ಮತ್ತೊಬ್ಬ ಅಭಿಮಾನಿ ಮತ್ತೊಬ್ಬ ನಟನ ವಿರುದ್ಧ ಕೆಟ್ಟದಾಗಿ Comment ಮಾಡೋದು. ಈಗ ರೀಸೆಂಟಾಗಿ ಬಂದಂಥ Ramya ಮೇಡಮ್ ಬಗ್ಗೆ Comment ಮಾಡಿರುವಂಥದ್ದು. ನಿಜವಾದ ಅಭಿಮಾನಿ ಆದರೆ, ಒಬ್ಬ ನಟನಿಗೆ ನಿಜವಾದ ಅಭಿಮಾನಿ ಅಂತ ಯಾರು ಇದ್ದರೆ ಅವ್ರು ಯಾವತ್ತೂ ಕೂಡ ತಮ್ಮ ನಟನನ್ನು ಕೆಳಗೆ ಇಳಿಸಲ್ಲ, ತಮ್ಮ ನಟನ ಮರ್ಯಾದೆಯನ್ನು ಕೆಳಗೆ ಇಳಿಸಲ್ಲ. ಹಾಗಾಗಿ ಯಾವುದೇ ಅಭಿಮಾನಿಗಳು ಯಾರೇ ಆಗಲಿ ದಯವಿಟ್ಟು ಈ ಥರ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡಬೇಡಿ, Fans war ಮಾಡಬೇಡಿ. ಈ ಫ್ಯಾನ್ಸ್ ವಾರಿಂದ ಅಥವಾ ಕೆಟ್ಟ ಕಮೆಂಟ್ಗಳಿಂದ ಏನೂ ಸಿಗೋಲ್ಲ ಫ್ರೆಂಡ್ಸ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದರಿಂದ ಸಮಾಜದಲ್ಲಿ ಶಾಂತಿ ಹಾಳಾಗುತ್ತೆ, ಸಮಾಜದ ನೆಮ್ಮದಿ ಹಾಳಾಗುತ್ತೆ, ಬೇರೆ ಇಂಡಸ್ಟ್ರಿಯವರು ನಮ್ಮನ್ನು ನೋಡಿ ನಗುವಾಗುತ್ತೆ. ಬೇರೆ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿದೆ, ನಮ್ಮ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ನಾವೇ ತೋರಿಸ್ಕೊಟ್ಟಂಗಾಗುತ್ತೆ. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು ದಯವಿಟ್ಟು Fans war ಮಾಡಬೇಡಿ ಮತ್ತು Comment ವಾರ್ ಕೂಡ ಮಾಡಬೇಡಿ. ಇದರಿಂದ ಏನು ಪ್ರಯೋಜನ ಇಲ್ಲ ಫ್ರೆಂಡ್ಸ್. Comment ಮಾಡಿದ್ರೆ ಏನು ಸಿಗುತ್ತೆ ಹೇಳಿ? Comment ಮಾಡೋರೆಲ್ಲ ಕೆಲಸ ಮಾಡಲ್ಲ ಅಂತ ನಮ್ಮ ಅಪ್ಪು ಬಾಸ್ ಹೇಳ್ದಂಗೆ ನಾವು ನಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕಷ್ಟೇ ಹೊರತು Comment ಮಾಡೋದ್ರಿಂದ, Fans war ಮಾಡೋದ್ರಿಂದ ಏನೂ ಸಿಗಲ್ಲ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಮತ್ತು ನಾವು ಇಷ್ಟಪಟ್ಟರೆ ನಮ್ಮ ನಟನ ಬಗ್ಗೆ ಮಾತಾಡೋಣ, ಇಲ್ವಾ ಬೇರೆಯವ್ರ ಬಗ್ಗೆ Comment ಮಾಡೋ ಒಂದು ವಿಚಾರಕ್ಕೆ ನಾವು ಯಾವತ್ತೂ ಹೋಗಬಾರ್ದು. ಒಬ್ಬ ನಟನನ್ನು ಹೈಲೈಟ್ ಮಾಡಿ ಇನ್ನೊಬ್ಬ ನಟನನ್ನು ಡಿಗ್ರೇಡ್ ಮಾಡೋದು ಯಾವ ನ್ಯಾಯ ನೀವೇ ಹೇಳಿ. ಮತ್ತು ಯಾವುದೇ ನಟಿಗೆ ಅಥವಾ ಯಾವುದೇ ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ Comment ಮಾಡೋದು ಅದು ತೀರಾ ಕೆಳಮಟ್ಟದ ಒಂದು ಭಾವನೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರೂ ಕೂಡ ಕೆಟ್ಟ Comment ಮಾಡೋದು, Fans war ಮಾಡೋದು ಇವೆಲ್ಲ ಬಿಟ್ಬಿಡಿ. ಇದು ಶಾಶ್ವತ ಅಲ್ಲ. ನಾವು ಎಷ್ಟು ದಿವಸ ಇರ್ತೀವೋ, ಯಾರು ಎಷ್ಟು ದಿವಸ ಇರ್ತಾರೋ ಹೇಳೋಕ್ಕಾಗಲ್ಲ. ಕೊನೆಗೆ ಉಳಿಯೋದು ಒಳ್ಳೆತನ, ಒಂದು ಗುಣ. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು ಈ ಫ್ಯಾನ್ಸ್ ವಾರು, ಈ Comment ವಾರು ಬಿಟ್ಟು ನಿಮ್ಮ ನಟನ ಬಗ್ಗೆ ಇಷ್ಟ ಇರುವಂಥ ಏನಾದ್ರು ಒಂದು ವಿಷಯ ಇದ್ದರೆ ಅದ್ರ ಬಗ್ಗೆ ಮಾತಾಡಿ, ಅಥವಾ ಅವ್ರು ಮಾಡಿರೋ ಕೆಲಸಗಳ ಬಗ್ಗೆ, ಅಥವಾ ಅವ್ರು ಮಾಡಿರೋ ಸಿನಿಮಾ ಪಾತ್ರಗಳ ಬಗ್ಗೆ ಮಾತಾಡಿ. ಅದು ಬಿಟ್ಟು ಕಮೆಂಟ್ಸ್ ಹಾಕ್ಕೊಂಡು ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ನಿಜವಾದ ಅಭಿಮಾನಿ ನೀವೇನಾದರೂ ಆಗಿದ್ದರೆ ದಯವಿಟ್ಟು Comment ಮಾಡಬೇಡಿ, Fans war ಮಾಡಬೇಡಿ, ಇದಕ್ಕೆಲ್ಲ ನೀವು ಯಾರೂ ಸಪೋರ್ಟ್ ಮಾಡಬೇಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.